ನಮಸ್ಕಾರ ವೀಕ್ಷಕರೇ, Kapila ಯಾತ್ರೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಕಪಿಲಾ ನದಿಯ ಸಮೀಪದಲ್ಲಿರುವಂತಹ ಭೀಮೇಶ್ವರ ಬೆಟ್ಟದ ಮೇಲೆ ನೆಲೆಸಿರುವ ಶ್ರೀ ಚಿಕ್ಕದೇವಮ್ಮನ ದೇವಾಲಯದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಈ ಒಂದು ವಿಡಿಯೋನಲ್ಲಿ ತಿಳಿಯೋಣ ಬನ್ನಿ. ಸಂತೆ ಸರಗೂರಿನ ಬಳಿಕ ಕಪಿಲಾ ನದಿಯು ಈ ಹಾಲ್ಗಡವನ್ನ ತಲುಪುತ್ತದೆ. ಹಾಲ್ಗಡ, ಹಾಲಿನ ಗಡಿಗೆ ಅರ್ಥ ನೀಡುವ ಈ ಸ್ಥಳದ ಬಗ್ಗೆ ನೋಡುವುದಾದರೆ, ಕಪಿಲಾ ನದಿಯು ದಕ್ಷಿಣದಿಂದ ಹರಿದು ಬಂದು ಪೂರ್ವಾಭಿಮುಖವಾಗಿ ಹರಿಯುವ ಕಾರಣ ಈ ಒಂದು ತಿರುವಿನಲ್ಲಿ ಹಾಲಿನ ನೊರೆಯಂತಹ ನೊರೆ ಉತ್ಪತ್ತಿಯಾಗುವುದರ ಜೊತೆಗೆ ಕಪಿಲಾ ನದಿಯು ಗಡಿಯನ್ನು ನಿರ್ಮಿಸುತ್ತದೆ. ಜೊತೆಗೆ ಈ ನದಿಯ ಸಮೀಪದಲ್ಲಿ ಅತಿ ಹೆಚ್ಚು ಹಾಲದ ಮರಗಳು ಇದ್ದ ಕಾರಣ ಈ ಒಂದು ಪ್ರದೇಶವನ್ನ ಹಾಲದ ಮರದ ಗಡಿಯಿಂದ ಹಾಲ್ಗಡವೆಂದು ಕರೆದಿದ್ದಾರೆ. ಮತ್ತೊಂದು ದೇವಾಲಯದ ಕಥೆಯ ಪ್ರಕಾರ ನೋಡುವುದಾದರೆ, ಈ ಕಪಿಲಾ ನದಿಯ ಮಾರ್ಗವಾಗಿ ದೇವಿಯ ಅಭಿಷೇಕಕ್ಕಾಗಿ ಹಾಲಿನ ಗಡಿಗೆಯನ್ನ ಪ್ರತಿದಿನ ತರುತ್ತಿದ್ದಂತಹ ಭಕ್ತನು ಈ ಒಂದು ಕಪಿಲಾ ನದಿಯಲ್ಲಿ ಹಾಲಿನ ಗಡಿಗೆಯನ್ನ ಬೀಳಿಸಿದ ಕಾರಣ ಈ ಒಂದು ಸ್ಥಳಕ್ಕೆ ಹಾಲ್ಗಡವೆಂದು ಸಹ ಕರೆದಿದ್ದಾರೆ. ಈ ರೀತಿ ವೈಷ್ಣವಿ ದೇವಿಯು ಈ ಭೀಮೇಶ್ವರ ಬೆಟ್ಟದಲ್ಲಿ ಚಿಕ್ಕದೇವಮ್ಮನಾಗಿ ನೆಲೆಸಿರುವ ಹಿಂದಿರುವುದರ ಕಥೆಯನ್ನ ಈ ಒಂದು ವಿಡಿಯೋನಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ.
ನಮಸ್ಕಾರ ವೀಕ್ಷಕರೇ, welcome to my channel. ನಾನು ನಿಮ್ಮ ಮಿಸ್ಟರ್ ಉದ್ಬೂರು. ವೀಕ್ಷಕರೇ, ಈ ನಮ್ಮ ಕಪಿಲಾ ನದಿಯ ಯಾತ್ರೆಯಲ್ಲಿ ಸರಗೂರು ಗ್ರಾಮದ ಬಳಿಕ ಬರುವಂತಹ ಪುರದಕಟ್ಟೆ ಗ್ರಾಮದ ಸಮೀಪದಲ್ಲಿರುವಂತಹ ಶ್ರೀ ಕುಂದೂರು ಗ್ರಾಮದ ಚಿಕ್ಕದೇವಮ್ಮನ ದೇವಾಲಯದಲ್ಲಿ ನಾವೀಗ ಇದ್ದೇವೆ. ಈ ಕುಂದೂರು ಗ್ರಾಮದಲ್ಲಿ ನೆಲೆಸಿರುವಂತಹ ಚಿಕ್ಕದೇವಮ್ಮನವರ ಸ್ಥಳ ಪುರಾಣದ ಬಗ್ಗೆ ಹಾಗೂ ಸ್ಥಳ ಇತಿಹಾಸದ ಬಗ್ಗೆ ನೋಡುವುದಾದರೆ, ಈ ದೇವಿಯು ಭೂಮಿಯಲ್ಲಿ ಸೃಷ್ಟಿಗೊಳ್ಳುವುದು ಸತ್ಯಯುಗದಲ್ಲಿಯೇ ನಿರ್ಧಾರವಾಗಿರುತ್ತದೆ. ಈ ಕಥೆಯ ಬಗ್ಗೆ ನೋಡುವುದಾದರೆ, ಹಿಂದೊಮ್ಮೆ ಭೂದೇವಿಯು ರಾಕ್ಷಸರ ಉಪಟಳದಿಂದ ತಾಳಲಾರದೆ ತ್ರಿಮೂರ್ತಿಗಳ ಮೊರೆ ಹೋಗುತ್ತಾರೆ. ತ್ರಿಮೂರ್ತಿಗಳ ಮೊರೆ ಹೋದಂತಹ ಭೂದೇವಿಯು ಭೂಮಿಯಲ್ಲಿ ದಯಾ ಧರ್ಮವನ್ನು ಉಳಿಸುವ ಸಲುವಾಗಿ ತಾವುಗಳು ಭೂಲೋಕದಲ್ಲಿ ಅವತರಿಸಬೇಕಾಗಿ ಕೇಳಿಕೊಳ್ಳುತ್ತಾರೆ. ಈ ತ್ರಿಮೂರ್ತಿಗಳ ಪತ್ನಿಯರಾದಂತಹ ಮಹಾಲಕ್ಷ್ಮಿ ಹಾಗೂ ಮಹಾಸರಸ್ವತಿ ಹಾಗೂ ಮಹಾಪಾರ್ವತಿ ದೇವಿಯು ಈ ಒಂದು ಕಾರ್ಯವನ್ನು ಮಾಡಲು ಸಜ್ಜಾಗುತ್ತಾರೆ. ಈ ಮೂರೂ ದೇವಿಯರು ತಮ್ಮ ಶಕ್ತಿಯನ್ನು ಒಗ್ಗೂಡಿಸಿ ವಿಷ್ಣು ಮಾಯಳನ್ನು ಸೃಷ್ಟಿಸುತ್ತಾರೆ. ಈ ವಿಷ್ಣು ಮಾಯಳನ್ನು ಶ್ರೀ ಮಹಾಲಕ್ಷ್ಮಿಯ ಅಂಶದ ಶ್ರೀಲಕ್ಷ್ಮಿ ಸ್ವರೂಪಳೆಂದು ಕೂಡ ಕರೆಯಲಾಗುತ್ತದೆ. ಈ ವೈಷ್ಣವಿ ದೇವಿಯು ಸೃಷ್ಟಿಯಾದ ಬಳಿಕ ಈ ಭೂಲೋಕದಲ್ಲಿನ ಅಂಧಕಾಸುರನ್ನು ಸೇರಿ ಬಹಳಷ್ಟು ರಾಕ್ಷಸರನ್ನ ಸಂಹರಿಸುತ್ತಾಳೆ. ಬಳಿಕ ಭೂದೇವಿಯು ಭೂಲೋಕದಲ್ಲಿ ದಯಾಧರ್ಮವು ಇನ್ನಷ್ಟು ಜಾಗೃತಗೊಳ್ಳಲು ಮತ್ತೊಮ್ಮೆ ಅವತರಿಸಲು ವೈಷ್ಣವಿ ದೇವಿಯನ್ನ ಕೇಳಿಕೊಳ್ಳುವ ಸಲುವಾಗಿ ವೈಷ್ಣವಿ ದೇವಿಯು ಈ ಕೇರಳ ರಾಜ್ಯದ ರತ್ನಸಾಗರನೆಂಬ ಬ್ರಾಹ್ಮಣರ ಮನೆಯಲ್ಲಿ ಮಗಳಾಗಿ ಜನಿಸುತ್ತಾರೆ. ಈ ಬ್ರಾಹ್ಮಣರ ಮಗಳಾಗಿ ಜನಿಸಿದ ವೈಷ್ಣವಿ ದೇವಿಯು ಹುಟ್ಟುವಾಗಲೇ ವೈಷ್ಣವ ಪಂಥದಲ್ಲಿ ಹುಟ್ಟಿದರಿಂದ ಬಾಲ್ಯದಿಂದಲೂ ವಿಷ್ಣುವಿನ ಪೂಜೆ, ಕೀರ್ತನೆಗಳಲ್ಲಿ ಮುಳುಗಿರುತ್ತಾರೆ. ಈ ರೀತಿ ಬಾಲ್ಯದಿಂದಲೂ ವಿಷ್ಣುವನ್ನ ಪ್ರೀತಿಸುತ್ತಿದ್ದು ವಿಷ್ಣುವನ್ನೇ ಮದುವೆಯಾಗುವ ಕಾಮನೆಯನ್ನಿಟ್ಟುಕೊಂಡಿದ್ದಂತಹ ವೈಷ್ಣವಿ ದೇವಿಯು ಇದೇ ಕಪಿಲಾ ನದಿಯ ಸಮೀಪದಲ್ಲಿ ಅಖಂಡ ತಪಸ್ಸನ್ನಾಚರಿಸುತ್ತಾರೆ. ಈ ಸಂದರ್ಭದಲ್ಲಿ ತ್ರೇತಾಯುಗದ ಪ್ರಾರಂಭವಾಗುತ್ತದೆ. ತ್ರೇತಾಯುಗದಲ್ಲಿ ಶ್ರೀರಾಮನು ಸೀತಾ ಅಪಹರಣದ ಬಳಿಕ ಸೀತೆಯನ್ನು ಹುಡುಕುವ ಕಾರಣಕ್ಕಾಗಿ ಈ ಒಂದು ಕೇರಳ ರಾಜ್ಯದ ಮುಖಾಂತರ ಲಂಕೆಗೆ ಧಾವಿಸಲು ಬಂದಿರುತ್ತಾರೆ. ವೈಷ್ಣವಿ ದೇವಿಯು ಈ ಕೇರಳ ರಾಜ್ಯದ ಸಮೀಪದಲ್ಲಿನ ಕಪಿಲಾ ನದಿಯ ಸಮೀಪದಲ್ಲಿ ತಪಸ್ಸನ್ನು ಮಾಡುತ್ತಿದ್ದು ಶ್ರೀರಾಮನನ್ನ ಭೇಟಿ ಮಾಡುತ್ತಾರೆ. ವೈಷ್ಣವಿ ದೇವಿಯು ಶ್ರೀರಾಮನ ಪರಮ ಭಕ್ತಳಾಗಿದ್ದು ವಿಷ್ಣುವನ್ನು ವರಿಸುವ ಸಲುವಾಗಿ ಶ್ರೀರಾಮನ ಮುಂದೆ ತನ್ನನ್ನು ಮದುವೆಯಾಗುವಂತೆ ಕೇಳಿಕೊಳ್ಳುತ್ತಾಳೆ. ಶ್ರೀರಾಮನು ಈ ತ್ರೇತಾಯುಗದಲ್ಲಿ ಏಕಪತ್ನಿ ವ್ರತಸ್ಥನಾದ ಕಾರಣ ವೈಷ್ಣವಿ ದೇವಿಯನ್ನು ವಿವಾಹವಾಗಲು ನಿರಾಕರಿಸುತ್ತಾರೆ. ಜೊತೆಗೆ ವೈಷ್ಣವಿ ದೇವಿಗೆ ಮತ್ತೊಂದು ವಚನವನ್ನು ಸಹ ನೀಡುತ್ತಾರೆ. ಈ ಭೂಲೋಕದ ಅಂತ್ಯದಲ್ಲಿ ಕಲ್ಕಿಯ ರೂಪದಲ್ಲಿ ನಿನ್ನನ್ನು ವರಿಸುವೆನೆಂದು ವೈಷ್ಣವಿ ದೇವಿಗೆ ವಚನವನ್ನು ನೀಡಿ ಶ್ರೀರಾಮನು ತನ್ನ ವನವಾಸವನ್ನು ಮುಂದುವರಿಸುತ್ತಾರೆ. ಶ್ರೀರಾಮನ ಮಾರ್ಗದರ್ಶನದಂತೆ ವೈಷ್ಣವಿ ದೇವಿಯು ಈ ಕಪಿಲಾ ನದಿಯ ಮಾರ್ಗವಾಗಿ ಬಂದು ಈ ಭೀಮೇಶ್ವರ ಬೆಟ್ಟದಲ್ಲಿ ದೇವಿಯು ತಪಸ್ಸನ್ನಾಚರಿಸಲು ಪ್ರಾರಂಭಿಸುತ್ತಾಳೆ. ಈ ಬೆಟ್ಟದ ಮೇಲೆಯೂ ಸಹ ದೇವಿಯ ತಪಸ್ಸನ್ನು ಭಂಗಗೊಳಿಸಲು ರಾಕ್ಷಸರು ಬಹಳಷ್ಟು ಉಪಟಳಗಳನ್ನು ಮಾಡಿದ ಕಾರಣ ದೇವಿಯು ಸಪ್ತಮಾತೃಕೆಯರಾಗಿ ಅವತರಿಸುತ್ತಾರೆ. ಇದೀಗ ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ, ಇಲ್ಲಿ ಸಪ್ತ ಮಾತೃಕೆಯರಲ್ಲಿ ಅಗ್ರಸ್ಥಾನದಲ್ಲಿ ಬರುವಂತಹ ವೈಷ್ಣವಿ ದೇವಿಯು ಈ ಒಂದು ಕ್ಷೇತ್ರದಲ್ಲಿ ತಪಸ್ಸನ್ನಾಚರಿಸಿದ ಕಾರಣ ಅಂದಿನ ಕಾಲದಲ್ಲಿ ಋಷಿಮುನಿಗಳು ದೇವಿ ಇರುವ ಒಂದು ಶಕ್ತಿಯನ್ನ ಉಳಿಸಿಕೊಳ್ಳುವುದಕ್ಕಾಗಿ ಈ ಒಂದು ಸಪ್ತಮಾತೃಕೆಯರ ವಿಗ್ರಹವನ್ನು ಪ್ರತಿಷ್ಠಾಪಿಸುತ್ತಾರೆ. ದೇವಿಯ ತಪಸ್ಸಿಗೆ ಇಲ್ಲೂ ಭಂಗವಾದ ಕಾರಣ ಈ ಒಂದು ಪ್ರದೇಶದಿಂದ ದೇವಿಯು ತ್ರಿಕೂಟಾಚಲಕ್ಕೋಗಿ ನೆಲೆಸುತ್ತಾರೆ. ತ್ರಿಕೂಟಾಚಲದಲ್ಲಿ ಮೂರು ಹುಬ್ಬುಗಳ ರೀತಿ ನೆಲೆಸಿರುವ ವೈಷ್ಣವಿ ದೇವಿಯು ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಪಾರ್ವತಿಯಾಗಿ ಅಲ್ಲಿ ಆರಾಧಿಸುತ್ತಿದ್ದಾಳೆ. ಈ ಒಂದು ಕ್ಷೇತ್ರದಲ್ಲಿ ಬ್ರಾಹ್ಮಿ, ಮಾಹೇಶ್ವರಿ, ವಾರಾಹಿ, ಇಂದ್ರಾಣಿ, ಚಾಮುಂಡ, ಚಂಡಿಕಾ ಈ ರೀತಿ ಸಪ್ತಮಾತೃಕೆಯರಲ್ಲಿ ನಾಲ್ಕನೆಯ ದೇವಿಯಾಗಿ ವೈಷ್ಣವಿ ದೇವಿಯು ಕಾಣಿಸಿಕೊಳ್ಳುತ್ತಿದ್ದು, ಈ ಕ್ಷೇತ್ರದ ಸ್ಥಳ ಪುರಾಣದ ಪ್ರಕಾರ ದೇವಿಯು ಇನ್ನೂ ವಿವಾಹವಾಗಿಲ್ಲದೆ ಅವಿವಾಹಿತಳಾಗಿದ್ದಾಳೆಂದು ಕೂಡ ಹೇಳಲಾಗುತ್ತದೆ. ಇದರಿಂದ ತಿಳಿಯಬಹುದು ವೀಕ್ಷಕರೇ, ವೈಷ್ಣವಿ ದೇವಿಯು ಈ ಒಂದು ಕ್ಷೇತ್ರದಲ್ಲಿ ಚಿಕ್ಕ ದೇವಮ್ಮನೆಂದು ನೆಲೆಸಿದ್ದಾರೆ. ಇಲ್ಲಿನ ಸ್ಥಳೀಯರು ಈ ಋಷಿಮುನಿಗಳು ಪ್ರತಿಷ್ಠಾಪಿಸಿದಂತಹ ಈ ಚಿಕ್ಕದೇವಮ್ಮನ ವಿಗ್ರಹವು ಅತಿ ಚಿಕ್ಕದಾದ ಕಾರಣ ಚಿಕ್ಕದಾಗಿರುವ ದೇವಿಯಿಂದ ಚಿಕ್ಕದೇವಮ್ಮ ಚಿಕ್ಕದೇವಮ್ಮ ಎಂದು ಕರೆಯುತ್ತಾ ಬರುತ್ತಿದೆ.